ಹಾ, ಹೇಳ್ರಪ್ಪ.
ದೇವೇಗೌಡರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಬೈ ಎಲೆಕ್ಷನ್ ಬೈ ಎಲೆಕ್ಷನ್ಗೋಸ್ಕರ ಯೋಜನೆಗಳನ್ನ ಇಟ್ಕೊಂಡಿದ್ದಾರೆ, gruhalakshmi ಕೂಡ ಅದನ್ನ ಇಟ್ಕೊಂಡಿರೋದು. ಎಲೆಕ್ಷನ್ ಆದ್ಮೇಲೆ ಎಲ್ಲದನ್ನು ಯೋಜನೆಗಳನ್ನ ಸ್ಟಾಪ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಜನಗಳಿಗೆ ಯೂಸ್ ಆಗ್ತಾ ಇದೆಯಾ? ಯೋಜನೆಗಳು ಇದ್ರೆ ಕರೆಕ್ಟಾ ಅಂತ ಅನ್ಸುತ್ತೆ? ಏನ್ ಅನ್ಸುತ್ತೆ?
ಯೋಜನೆಗಳು ಯಾರಿಗೆ ನೆಸೆಸಿಟಿ ಇರುತ್ತೋ ಅವ್ರಿಗೆ ಸಿಕ್ಕಿದ್ರೆ ಒಳ್ಳೇದು. ದುಡ್ಡು ಇರೋರೇ ತಗೊಂಡ್ರೆ ಪ್ರಯೋಜನ ಇಲ್ಲ ಅಲ್ವಾ? ದುಡ್ಡು ಇಲ್ಲದೆ ಇರೋರಿಗೆ ನಿಜವಾಗ್ಲೂ ಸಿಗ್ತಾ ಇಲ್ಲ ಎಷ್ಟೋ ಜನಕ್ಕೆ. ಸೊ ಅದು ನನ್ನ ಅಭಿಪ್ರಾಯ. ಯಾಕಂದ್ರೆ ನಾನು ಎಲ್ಲೂ ಅಪ್ ಯಾವುದನ್ನು ಅಪ್ಲೈ ಮಾಡಿಲ್ಲ, ತಗೊಂಡಿಲ್ಲ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ನೀಡ್ ಇರೋರಿಗೆ ಸಿಗ್ಬೇಕದು.
ನೀವ್ ಯಾಕೆ ತಗೊಂಡಿಲ್ಲ ಅಂದ್ರೆ, ಅದು ನೀವು ಮಾಡ್ಸಕ್ ಹೋಗ್ಲೇ ಇಲ್ವಾ ಅಥವಾ ನಿಮಗ್ ನೀಡಿಲ್ಲ ಅಂತ ಅನ್ಸ್ತಾ?
ಹಂಗಂತಲ್ಲ, ಮಾಡ್ಸಕ್ ಹೋಗ್ಲಿಲ್ಲ. ಯಾಕಂದ್ರೆ ನಮಗಿಂತ ಪಾವರ್ಟಿಲಿರೋರು ಬೇಕಾದಷ್ಟು ಜನ ಇದ್ದಾರಲ್ವಾ? ನಾವು ತಗೊಂಡ್ರೆ ಅವ್ರಿಗೆ ಸಿಕ್ಕಲ್ಲ. ಸೊ ಅವ್ರಿಗೆ
ಇವಾಗ ಬೈ ಎಲೆಕ್ಷನ್ ಆದ್ಮೇಲೆ ಯೋಜನೆಗಳನ್ನ ನಿಲ್ಲಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇವಾಗ ಚನ್ನಪಟ್ಟಣ ಕಡೆ ಮಾತ್ರ ತಲುಪ್ತಾ ಇದೆ, ಎರಡ್ ಸಾವಿರ ದುಡ್ಡು ಕೂಡ ಅವ್ರ ಕಡೆಗೆ ಮಾತ್ರ ಹೋಗ್ತಾ ಇರೋದು, ಇನ್ಯಾರಿಗೂ ಜನಗಳಿಗೆ ಬರ್ತಾ ಇಲ್ಲ ಅಂತ ದೇವೇಗೌಡರು ಹೇಳ್ತಾ ಇದ್ದಾರೆ. ಏನ್ ಅನ್ಸುತ್ತೆ ನಿಮ್ ಬಗ್ಗೆ? ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಕಡೆ ಕಳ್ಸಲ್ಲ ಅಂತ.
ಕಳ್ಸಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಸ್ಟಾಪೇ ಮಾಡ್ತಾರೆ ಎಲೆಕ್ಷನ್ ಆದ್ಮೇಲೆ ಅಂತ ಹೇಳ್ತಿದ್ದಾರೆ.
ನಮಗೆ ಕಳ್ಸಿಲ್ಲ ಅಂದರೆ ಮನೆಯೆಲ್ಲ ಕಷ್ಟ ಆಗ್ತದೆ. ಅದನ್ನ ಇಟ್ಕೊಂಡ್ರೆ ನಾವು ನಮ್ಮ ಹುಡುಗ ಬುದ್ಧಿ ಸರಿಯಿಲ್ಲ, ಹುಡುಗ ಅವ್ನು ಸರಿ ಇಲ್ಲ, ಅದಕ್ಕೋಸ್ಕರ ನಾವು ಇದನ್ನೇ ನಂಬ್ಕೊಂಡಿದ್ದೀವಿ. ಕಳ್ಸಿಲ್ಲ ಅಂದರೆ ನಮಗೆ ತೊಂದರೆ ಆಗುತ್ತೆ.
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ಇವಾಗ ಬರ್ತಾ ಇದೆಯಾ ಕರೆಕ್ಟ್ ಆಗಿ ನಿಮ್ಗೆ?
ಕರೆಕ್ಟಾಗಿ ಬರುತ್ತಂಗ.
ತಿಂಗಳ ತಿಂಗಳ ಬರ್ತಾ ತಿಂಗಳ ತಿಂಗಳ ಬರ್ತಾ ಇದೆಯಾ?
ಅಕ್ಕಿ ಕಾಸು ಕಳಿಸ್ತಾರೆ. ಇಲ್ಲ, ಎರಡು ತಿಂಗಳು ಬಿಟ್ಕೊಂಡು ಕಳಿಸಿದ್ರು. ಇವಾಗ ದೀಪಾವಳಿಗೆ ಅಪ್ಪ ಮುಂಚೆ ಎರಡು ತಿಂಗಳಿಗೆ ಕಳ್ಸಿದ್ರಂಗ, ಇವಾಗ ಇನ್ನೂ ಇಲ್ಲ. ನಮ್ಮ ಹುಡುಗ ನಮ್ಗೊಂದೇ ಹುಡುಗ, ಅವ್ನ ಬುದ್ಧಿ ಸರಿ ಇಲ್ಲ. ನಾವು ಇದನ್ನೇ ನಂಬ್ಕೊಂಡಿರೋದು, ಇದಿಲ್ಲಾಟಿ ನಮ್ಗೆ ಕಷ್ಟಪ್ಪ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.